ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಹಿರಿಯ ಸಾಧಕರನ್ನ ಕರೆಸಿ ಅವರಿಗೆ ತಮ್ಮ ಪ್ರೀತಿಯನ್ನು, ಅಭಿಮಾನವನ್ನು ತೋರಿಸಿದ್ದು ಕೂಡ ಈ ಸಂಘಟನೆಯ ಒಂದು ಹೆಗ್ಗುರುತು ಅಂತೇಳಿ ಭಾವಿಸಿ ಅವರಿಗೆ ಶುಭಾಶಯವನ್ನು ಕೋರ್ತೇನೆ.
ನಮಗೆ ಒಳ್ಳೆಯ ಪೀಠಾಧಿಪತಿಗಳು ಸಿಕ್ಕಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಇದು ಪ್ರಥಮ ಕಾರ್ಯಕ್ರಮ. ಇದು ಪ್ರತಿ ವರ್ಷ ನಾವು ಮಾಡ್ತೀವಿ.
ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರಿಗೆ ಗೌರವಪೂರ್ಣ ನಮನ. ಸೈನಿಕ ದೇಶಾಭಿಮಾನದ ಪ್ರತೀಕ. ಊರಿನ ಗುಡಿಯಲ್ಲಿ ದೇವರಿದ್ರೆ ದೇಶದ ಗಡಿಯಲ್ಲಿ ವೀರಿರ್ತಾರೆ. पहलगाम आतंकवादी हमले की जवाबी कार्रवाई, ऑपरेशन सिंदूर की सफलता ने प्रत्येक भारतीय को गौरवान्वित किया है। वीर सैनिकರಿಗೆ ನನ್ನ ನಮನ. घर वालों को लौट आने की उम्मीद दे जाता है, जीत जाऊंगा जंग ये प्रण करके जाता है, बेखौफ छुड़ाता है छक्के दुश्मनों के, फौजी है जनाब तिरंगा लहरा के आता है। वीर सैनिकों को हम सैल्यूट करते हैं।
ಕರ್ನಾಟಕ ರಾಜ್ಯ ಒಕ್ಕಲಿಗರ ಹಿತರಕ್ಷಣಾ ಪರಿಷತ್ ವತಿಯಿಂದ ಇವತ್ತು ಪರಮಪೂಜ್ಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ ಆಚರಿಸ್ತಾ ಇರುವಂಥ ಈ ಸಂದರ್ಭದಲ್ಲಿ ಭಾಗಿಯಾಗುವುದು ನನಗೆ ತುಂಬ ಸಂತೋಷ ತಂದಿದೆ. ನಂದಿದುರ್ಗ ಬಾಲು ಗೌಡರು ನಾನು ಬಹಳ ವರ್ಷಗಳಿಂದ, ಅವರು ನಾನು ಪ್ರಾಯಶಃ ನಾವೆಲ್ಲ ಯೂತ್ ಮೂಮೆಂಟಿಂದ ಬಂದಂಥವ್ರು. ಯುವಜನ ಸೇವಾ ಕಾರ್ಯಗಳನ್ನು ಚಿಕ್ಕ ವಯಸ್ಸಿನಿಂದ ನಿಮ್ಮಾಗೆ ವಿದ್ಯಾರ್ಥಿಗಳಾಗಿದ್ದಾಗಿನಿಂದಲೂ ಕೂಡ ನಾವು ಸಾಮಾಜಿಕ ಕಳಕಳಿಯಿಂದ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡು ಬಂದಂಥವ್ರು. ಅವರು ರಾಜ್ಯ ರಾಷ್ಟ್ರ ಪ್ರಶಸ್ತಿಗಳನ್ನು ಕೂಡ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು ಒಂದು ತುಂಬ ಸಂತೋಷದ ಸಂಗತಿ. ಆದರೆ ಅವರು ಇವತ್ತಿಗೂ ಕೂಡ ಅದೇ ಪರಿಸರದ ಕೆಲಸಗಳನ್ನು, ಅದೇ ಯುವಜನ ಅಭಿವೃದ್ಧಿ ಕಾರ್ಯಗಳನ್ನು ಇಂದಿಗೂ ಕೂಡ ಮಾಡ್ತಾ ಸಮಾಜಕ್ಕೆ ತಮ್ಮ ಕೊಡುಗೆಯನ್ನು ಕೊಡ್ತಾ ಬಂದಿರತಕ್ಕಂಥದ್ದು ನನಗಂತೂ ತುಂಬ ಸಂತೋಷ ತಂದಿದೆ.
ನಮ್ಮ ಕರ್ನಾಟಕ ರಾಜ್ಯ ಒಕ್ಕಲಿಗರ ಹಿತರಕ್ಷಣಾ ಪರಿಷತ್ನ ವಿಶೇಷವಾಗಿ ಒಂದು ಒಳ್ಳೆಯ ಸಂಘಟನೆಯಾಗಿ ಮುನ್ನಡೆಸ್ತಾ ಇರುವಂಥ ಡಾಕ್ಟರ್ ನಂದಿದುರ್ಗ ಬಾಲಗೌಡರವರು ಇವತ್ತು ನಾಡಪ್ರಭು ಕೆಂಪೇಗೌಡರ ಒಂದು ಸ್ಮರಣೆಯನ್ನು ಮಾಡಿಕೊಂಡು ಹಿರಿಯರನ್ನ ಸ್ಮರಿಸುವಂಥದ್ದು, ಸಾಧಕರನ್ನ ಗುರುತಿಸುವಂಥದ್ದು, ಜೊತೆಗೆ ತಾನೇ ಒಬ್ಬ ಅಪ್ರತಿಮ ಸಮಾಜ ಸೇವಕನಾಗಿ ಪರಿಸರಕ್ಕೆ, ಕೆರೆಕಟ್ಟೆಗಳ ರಕ್ಷಣೆಗೆ ಮತ್ತು ನಾಡಿನ ರಕ್ಷಣೆಗೆ ಪಣ ತೊಟ್ಟಂಥ ಒಬ್ಬ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು. ಇಂಥವರಿಂದ ಅನೇಕರು ಪ್ರೇರೇಪಣೆಗೊಂಡು ಇಂಥ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇರೋಂಥದ್ದು ನಿಜವಾಗ್ಲೂ ಕೂಡ ಈ ರಾಜ್ಯದ ಪುಣ್ಯ ಅಂತೇಳಿ ಭಾವಿಸ್ತೀನಿ. ಇಂಥವರ ಸಂಖ್ಯೆ ಹೆಚ್ಚು ಆದರೆ ಒಳ್ಳೊಳ್ಳೆಯ ಸಂಘಟನೆಗಳು ಕೂಡ ಬೆಳೀತವೆ, ವ್ಯಕ್ತಿಗಳು ಕೂಡ ಬೆಳೀಲಿಕ್ಕೆ ಕಾರಣ ಆಗುತ್ತೆ. ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಹಿರಿಯ ಸಾಧಕರನ್ನ ಕರೆಸಿ ಅವರಿಗೆ ತಮ್ಮ ಪ್ರೀತಿಯನ್ನು, ಅಭಿಮಾನವನ್ನು ತೋರಿಸಿದ್ದು ಕೂಡ ಈ ಸಂಘಟನೆಯ ಒಂದು ಹೆಗ್ಗುರುತು ಅಂತೇಳಿ ಭಾವಿಸಿ ಅವರಿಗೆ ಶುಭಾಶಯವನ್ನು ಕೋರ್ತೇನೆ.
ಸರ್, ಇಂದಿನ ಯುವ ಪೀಳಿಗೆಗೆ ಏನಾದ್ರು ಕಿವಿ ಮಾತು ಹೇಳಬೇಕು ಅಂದರೆ ಏನು ಹೇಳ್ತೀರಾ ಸರ್?
ಈ ಕಾಲದ ಯುವಕರು ವೈಯಕ್ತಿಕ ಪ್ರತಿಷ್ಠೆಗಳನ್ನು, ವೈಯಕ್ತಿಕ ಆಸಕ್ತಿಗಳನ್ನ ಇಟ್ಟುಕೊಂಡು ಸಮಾಜದ ಹಿತವನ್ನು ಮತ್ತು ಸಮಷ್ಟಿ ಹಿತವನ್ನು ನಗಣ್ಯ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಂದಿದುರ್ಗ ಬಾಲಗೌಡ ಅವರು ತನ್ನೆಲ್ಲ ಜೀವನವನ್ನೇ ಈ ಸಮಾಜಕ್ಕೋಸ್ಕರ, ಪರಿಸರಕ್ಕೋಸ್ಕರ, ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು ಅನ್ನೋ ಒಂದು ಹಂಬಲ ಇಟ್ಕೊಂಡು ಒಂದು ಬ್ಯಾಗ್ ತಗಲಾಕೊಂಡು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಯುವಕರು ತಮ್ಮ ಬದುಕಿನ ಜೊತೆ ಜೊತೆಗೆ ಸಮಾಜಕ್ಕೂ ನಂದೊಂದು ಚೈತ್ಯವನ್ನು ದಾರಿ ಎರೆಯೋಣ, ನನ್ನ ಸೇವೆಯನ್ನು ಮಾಡೋಣ, ಸಮಾಜವನ್ನು ಮೇಲೆತ್ತಲಿಕ್ಕೆ ಒಬ್ಬ ವ್ಯಕ್ತಿಯಾಗಿ ಶಕ್ತಿಯಾಗಿ ಬೆಳೆಯೋಣ, ವ್ಯಕ್ತಿ ಪ್ರಜ್ಞೆಗಿಂತ ಸಮಷ್ಟಿ ಪ್ರಜ್ಞೆಯನ್ನು, ಸಮಾಜದ ಪ್ರಜ್ಞೆಯನ್ನು ಹೆಚ್ಚು ಬೆಳೆಸ್ಕೋಬೇಕು ಅನ್ನೋದು ಯುವಕರು ನಿಜವಾಗ್ಲೂ ಪಾಲನೆ ಮಾಡಬೇಕು ಅಂತ ಒಂದು ಕೆಲಸ ಆಗಿದೆ. ವ್ಯಕ್ತಿ ಪ್ರಜ್ಞೆ ಹೆಚ್ಚಾದಷ್ಟು ಸಮಾಜ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ವ್ಯಕ್ತಿ ಬೆಳಿಬೋದಷ್ಟೇ, ಆದರೆ ಸಮಾಜ ಒಗ್ಗಟ್ಟಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರಲ್ಲೂ ಹೇಗೆ ವ್ಯಕ್ತಿ ಪ್ರಜ್ಞೆ ನಾನು ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು, ಚೆನ್ನಾಗಿರಬೇಕು ಅಂತ ಬಯಸ್ತೀವೋ ಹಾಗೆ ನನ್ನ ಎದುರುಗಡೆ ಇರೋಂಥ ಸಮಾಜ ಚೆನ್ನಾಗಿರಬೇಕು ಅಂತ ಬಯಸೋದೇ ಒಂದು ಸಮಾಜ ಪ್ರಜ್ಞೆ, ಸಮಷ್ಟಿ ಪ್ರಜ್ಞೆ. ಅದನ್ನು ರೂಢಿಸ್ಕೊಳ್ಳಿಕ್ಕೆ ಎಲ್ಲರೂ ಕೂಡ ಮುಂದಾಗಬೇಕು. ಏನು ಉನ್ನತ ಶಿಕ್ಷಣ ಪಡಿತಾ ಇದ್ದೀವಿ, ಆ ಉನ್ನತ ಶಿಕ್ಷಣದ ಆದರ್ಶಗಳು ಕೇವಲ ಹಣವನ್ನು ಗಳಿಸೋದಷ್ಟೇ ಅಲ್ಲ, ಗುಣವನ್ನು ಗಳಿಸಬೇಕು ಮತ್ತು ಸಮಾಜವನ್ನು ಕೂಡ ಗುಣಮುಖಿಯಾಗಿ ಮಾಡಬೇಕು ಅನ್ನೋದು ಬಯಕೆ.
ಈ ಒಂದು ಜಯಂತ್ಯೋತ್ಸವನ 80ರ ದಶಕದಿಂದಲೂ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಒಂದು ಕೃಪೆ ನಮ್ಮ ಮೇಲಿದೆ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಶ್ರೀ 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 ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರು ಗೌರವಾಧ್ಯಕ್ಷರಾಗಿದ್ದರು ಇದುವರೆಗೂ. ಆದರೆ ಇಂದಿನ ಈ ಕಾರ್ಯಕ್ರಮದಿಂದ ಈಗ ನೂತನ ಪೀಠಾಧ್ಯಕ್ಷರಾಗಿ ಮಠಕ್ಕೆ ಏನು ಬಂದಿದ್ದಾರೆ ಅವರೇ ನಮ್ಮ ಒಂದು ಕರ್ನಾಟಕ ರಾಜ್ಯ ಒಕ್ಕಲಿಗರ ಹಿತರಕ್ಷಣಾ ಪರಿಷತ್ಗೆ ಇನ್ನು ಮುಂದೆ ಆ ಸ್ಥಾನವನ್ನು ಅಲಂಕಾರ ಮಾಡ್ತಾರೆ. ಅವರ ಒಂದು ಸಲಹೆ, ಅವರ ಒಂದು ದಿವ್ಯ ಮಾರ್ಗದರ್ಶನದಲ್ಲಿ ಕೆಂಪೇಗೌಡರು ಏನು ಕೆರೆ, ಕಟ್ಟೆ, ಅರಣ್ಯ, ಪರಿಸರವನ್ನು ಮತ್ತು ಕೋಟೆಗಳನ್ನು ನಿರ್ಮಿಸಿದ್ರಲ್ಲ, ಆದರೆ ಇವತ್ತು ನಮಗೆ ಕೋಟೆಗಳನ್ನು ನಿರ್ಮಿಸೋದು ಬೇಕಾಗಿಲ್ಲ. ಗ್ರಾಮೀಣ ಜನರಿಗೆ ವಿಜ್ಞಾನ ತಂತ್ರಜ್ಞಾನದ ಕಲೆಯನ್ನು ಪರಿಚಯ ಮಾಡಿಕೊಡ್ಬೇಕು. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂತ ನಾನು ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಎಲ್ಲರ ಕೈಯಲ್ಲಿ ಮೊಬೈಲ್ ಇರುತ್ತೆ, ಅದನ್ನು ಒಳ್ಳೆಯದಕ್ಕೂ ಬಳಸ್ಕೊಬೋದು, ಕೆಟ್ಟದಕ್ಕೂ ಬಳಸ್ಕೊಬೋದು. ಆ ಒಳ್ಳೆಯ ಮಾರ್ಗವನ್ನು ತೋರಿಸೋದಕ್ಕೆ ಗುರುಗಳ ಸ್ಥಾನ ನಮ್ಗೆ ಅತ್ಯಮೂಲ್ಯವಾಗಿದೆ. ನಮಗೆ ಒಳ್ಳೆಯ ಪೀಠಾಧಿಪತಿಗಳು ಸಿಕ್ಕಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಇದು ಪ್ರಥಮ ಕಾರ್ಯಕ್ರಮ. ಇದು ಪ್ರತಿ ವರ್ಷ ನಾವು ಮಾಡ್ತೀವಿ. ವರ್ಷಕ್ಕೆ ಇದು ಒಂದೇ ಕಾರ್ಯಕ್ರಮ ಮಾಡೋದು, ಬೇರೆ ಎಲ್ಲ ಆಂದೋಲನದ ಮುಖಾಂತರ, ಬೀದಿ ನಾಟಕದ ಮುಖಾಂತರ ಮಾನವ ಸರಪಳಿಯನ್ನು ನಡೆಸ್ಕೊಂಡು ಹೋಗ್ತೀವಿ. ನಾನು ದಾವಣಗೆರೆಯಲ್ಲಿ ನಾನು ಹೇಳಿದೆ, ಇವತ್ತು ಮಲ್ಲಿಕಾರ್ಜುನ ಅವರೆಲ್ಲ ಅವರ ಮಗ ಕೂಡ ಸಂಸದರಾಗಿ, ಕೇಂದ್ರ ಸಚಿವರಾದರು ಇದರಲ್ಲಿ ಅವರೆಲ್ಲರೂ ಬಂದು ಈ ಡ್ರಾಮಾಗಳಲ್ಲಿ ಪಾಲ್ಗೊಳ್ತಾ ಇದ್ರು. ಸೊ ಆನ್ಗೋಡಲ್ಲಿ ನಾನು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದೆ 2000ಲ್ಲಿ. ಅಂದಿನ ಜಿಲ್ಲಾಧಿಕಾರಿಯಾದ ಹೆಗ್ಡೆಯವರು ಕೂಡ ಅದರಲ್ಲಿ ಪಾಲ್ಗೊಂಡಿದ್ದರು. ಆ ರೀತಿಯಲ್ಲಿ ಇವತ್ತು ಸ್ವಾಮೀಜಿಯವರು ಬಂದಿರೋದು, ಅವರು ಒಂದು ಡಾಕ್ಟ್ರೇಟನ್ನು ಪಡೆದಿರೋರು, ಹೆಚ್ಚಿನ ಜ್ಞಾನ ಅವ್ರಿಗೆ ಇದೆ ಮತ್ತು ಅವರ ತಿಳುವಳಿಕೆಯ ಜ್ಞಾನವನ್ನು ಯುವಜನರಿಗೆ ವೇದಿಕೆಗಳನ್ನು ನಿರ್ಮಿಸಿ ಶಾಲಾ ಕಾಲೇಜುಗಳಲ್ಲೂ ಕಾರ್ಯಕ್ರಮಗಳನ್ನು ಹಮ್ಮಿಕೊಂತೀವಿ. ಈಗ ಮೊದಲು ನಾವು ತೊಗೊತಾ ಇರೋದು ಫೋಟೋ ಹಾಕೋದ್ರ ಮುಖಾಂತರ. ಏನಕ್ಕೆ kempegowda ರು ಹಾಕಿದ್ರೆ ಪುಟ್ಟ ಪಾಪು ಕೇಳುತ್ತೆ, ಈ ಥರ ಇತ್ತಮ್ಮ, ಹಿಂಗೆ ಮಾಡಿದ್ರು, ನಾವು ಪರಿಸರನ ಮಾಡಬೇಕು. ಆಮೇಲೆ ಶಾಲೆ ಮುಂದೆ ಒಂದು 10-20 ಗಿಡ ನೆಡಿ ಅನ್ನೋದು, ಅದನ್ನು ಬೆಳೆಸೋದು, ಅವ್ರ ಹೆಸರನ್ನೇ ಇಡಬೇಕು, ಅವ್ರಿಗೆ ಪ್ರೈಸ್ ಕೊಡಬೇಕು. ಆವಾಗ ಮಕ್ಕಳಲ್ಲಿ ಉತ್ಸಾಹ ಆಗುತ್ತೆ, ಹಸಿರು ಕ್ರಾಂತಿ ಆಗುತ್ತೆ ಅಂತ ನಾನು ಬಯಸ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಹೃದಯಾಂತರಾಳದಿಂದ ಡಾಕ್ಟರ್ ನಿಶ್ಚಲಾನಂದ ಮಹಾನಾಥ ಸ್ವಾಮೀಜಿಯವರು ಏನು ಬಂದಿದ್ದಾರೆ, ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ. ಅವರ ಒಂದು ಸೇವೆಯಲ್ಲಿಯೇ ಈ ಒಂದು ಸಂಘಟನೆ ಮುನ್ನುಗ್ಕೊಂಡು ಹೋಗುತ್ತೆ.
ಸರ್, ಇವತ್ತು ಎಷ್ಟು ಜನಕ್ಕೆ ಪ್ರಶಸ್ತಿ ಪುರಸ್ಕಾರ?
ಒಟ್ಟು 60 ಜನರಿಗೆ ನಾವು ಇಲ್ಲಿ ಪುರಸ್ಕಾರವನ್ನು ಮಾಡಿರೋದು. ಇದರಲ್ಲಿ ಇವತ್ತು 48 ಮೆಂಬರ್ಸ್, 48 ಜನ ಸ್ವೀಕರಿಸಿದ್ದಾರೆ. ಇನ್ನು ಉಳಿದವರು ದೂರ ದೂರ ಹೊರದಲ್ಲಿ ಕೆಲವು ಆರೋಗ್ಯ ಸಮಸ್ಯೆ ಇರುತ್ತೆ. ಇವತ್ತು ಮೆಚ್ಚುಗೆಯ ಪಾಯಿಂಟ್ ಅಂದರೆ, ಇವತ್ತು ಸರ್ವೋಚ್ಚ ನ್ಯಾಯಾಲಯ ಕೇಳಿದ್ದೀರಾ, ಉಚ್ಚ ನ್ಯಾಯಾಲಯ ಅಂತ ಕೇಳಿದ್ದೀರಾ, ಇಡೀ ರಾಜ್ಯದ ಬಾರ್ ಕೌನ್ಸಿಲ್ ಚೇರ್ಮನ್ ಅವರೇ ಕರೆ ಮಾಡಿ ಈ ಪ್ರಶಸ್ತಿಯನ್ನು ಕೊಡಿ ಅಂತ ಇದು ಮಾಡಿದ್ರು. ಆದರೆ ಇವತ್ತು ಒಂದು ಕೋರ್ಟಿನ ಇದು ದಿನಾಂಕ ಇವತ್ತು ಬಂದಿದ್ದರಿಂದ, ಅವರೇ ಹೋಗಿರೋದ್ರಿಂದ ಬಂದಿಲ್ಲ. ಬಾರ್ ಕೌನ್ಸಿಲ್ಗೆ ಹೋಗಿ ಸಾಯಂಕಾಲ ಅವ್ರಿಗೆ ಗೌರವ ಸಮರ್ಪಣೆ ಮಾಡ್ತಾ ಇದ್ದೀವಿ.